ರಾಜ್ಯ ಮಟ್ಟದ ಕವಿನುಡಿ ಸ್ಪರ್ಧೆಗೆ ನನ್ನದೊಂದು ಕವನ ವಾಚನ. ನನ್ನ ಹೆಸರು ಎನ್.ಡಿ.ಹೆಗಡೆ, ಜಲರತ್ನ ಕವಿ, ಆನಂದಪುರ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನನ್ನ ಕವನದ ಶೀರ್ಷಿಕೆ ಉಳಿಸಿ ನಮ್ಮ ಪರಿಸರ. ನಮಗೆ ಬದುಕು ಕೊಟ್ಟ ಪರಿಸರ, ಹಾಳಾಗುತ್ತಿದೆ ಸುಂದರ ಪರಿಸರ. ರಕ್ಷಿಸೋಣ ನಮ್ಮ ವಾಸದ ನಗರ. ಪರಿಸರ ದಿನವಿದು ಸಂಭ್ರಮದ ಸಡಗರ. ಕೊಡಲಿ ಏಟು ಸಾಕು ಸಾಕು ನಿಲ್ಲಿಸಿ, ಮರಗಿಡ ನೆಟ್ಟು ಪೋಷಿಸಿ ಬೆಳೆಸಿ, ಸುತ್ತಮುತ್ತ ಪರಿಸರ ಸ್ವಚ್ಛಗೊಳಿಸಿ, ಮುಂದಿನ ಪೀಳಿಗೆಗೆ ಪರಿಸರ ಉಳಿಸಿ. ನಮಗೆ ಬದುಕು ಕೊಟ್ಟ ಪರಿಸರ, ಹಾಳಾಗುತ್ತಿದೆ ಸುಂದರ ಪರಿಸರ. ಐಷಾರಾಮಿ ಬದುಕಿಗೆ ಮಿತಿ ಇರಲಿ, ನದಿ ಹೊಳೆ ಕೆರೆ ಹಾಡು ಚಂದವಿರಲಿ, ಪರಿಸರ ರಕ್ಷಣೆಗೆ ಮನವು ಮೂಡಲಿ, ಪರಿಸರದಿಂದ ಭೂಮಿ ಸ್ವರ್ಗವಾಗಲಿ. ನಮಗೆ ಬದುಕು ಕೊಟ್ಟ ಪರಿಸರ, ಹಾಳಾಗುತ್ತಿದೆ ಸುಂದರ ಪರಿಸರ. ಹೆತ್ತ ತಾಯಿ ತಂದೆಯಂತೆ ನಮ್ಮ ಪರಿಸರ, ಹೊತ್ತ ನಾಡು ನುಡಿಯ ಆಣೆ ಮಾಡಿ ತರತರ. ಜೀವ ವೈವಿಧ್ಯದಿಂದ ಬದುಕು ಸುಂದರ. ಜಲರತ್ನ ಕವಿ ಬರೆದ ಕವನ ಪರಿಸರ. ನಮ್ಮ ಬದುಕು ಕೊಟ್ಟ ಪರಿಸರ, ಹಾಳಾಗುತ್ತಿದೆ ಸುಂದರ ಪರಿಸರ. ಅವಕಾಶಕ್ಕಾಗಿ ಧನ್ಯವಾದಗಳು.